ನಮಸ್ತೆ ಕನ್ನಡ ಜನತೆಗೆ. ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಈ ವಿಡಿಯೋದಲ್ಲಿ ನಿಮಗೆ JLPT test ಬಗ್ಗೆ ಕಿರುಪರಿಚಯ ಕೊಡ್ತೀನಿ. ಈ JLPT test ಏನು ಅಂತಂದರೆ ಅದರ ಹೆಸರಲ್ಲಿ ಇದ್ದ ಹಾಗೆ ಜಾಪನೀಸ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಅಂತ. ನೀವು ಜಾಪನೀಸ್ ಭಾಷೆಯಲ್ಲಿ ಎಷ್ಟು ಪರಿಣಿತರು ಅನ್ನೋದನ್ನ ಚೆಕ್ ಮಾಡಲಾಗುತ್ತದೆ. ಇದರಲ್ಲಿ 5 ಲೆವೆಲ್ಸ್ ಇದೆ: ಬೇಸಿಕ್ಸ್, ಇಂಟರ್ಮೀಡಿಯೇಟ್, ಅಡ್ವಾನ್ಸ್ಡ್, ಪ್ರೊಫಿಷಿಯಂಟ್, ಕೊನೆಗೆ ನೇಟಿವ್ ಅಂತ. ಈ ಟೆಸ್ಟಲ್ಲಿ ಏನೇನೆಲ್ಲ ಚೆಕ್ ಮಾಡ್ತಾರೆ ಅಂದರೆ, ಉದಾಹರಣೆಗೆ N5 ನಿಮ್ಮ ರೀಡಿಂಗ್ ಸ್ಕಿಲ್ಸ್ನ ಚೆಕ್ ಮಾಡ್ತಾರೆ, ಲಿಸ್ನಿಂಗ್ ಸ್ಕಿಲ್ಸ್ನ ಚೆಕ್ ಮಾಡ್ತಾರೆ, MCQ ಮುಖಾಂತರ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮುಖಾಂತರ. ಆದರೆ ರೈಟಿಂಗ್ ಸ್ಕಿಲ್ಸು ಮತ್ತು ಸ್ಪೀಕಿಂಗ್ ಸ್ಕಿಲ್ಸ್ನ ಚೆಕ್ ಮಾಡೋದಿಲ್ಲ. ಇದನ್ನೇ ಸೇಮು N4ಗೆ ಹೇಳ್ಬೋದು, N3ಗೆ ಹೇಳ್ಬೋದು, N2ಗೆ ಹೇಳ್ಬೋದು, ಆಮೇಲೆ N1ಗೂ ಹೇಳ್ಬೋದು. ಸೊ ರೀಡಿಂಗಲ್ಲಿ ಅಂದರೆ ರೀಡಿಂಗ್ ಸ್ಕಿಲ್ಸಲ್ಲಿ ಇನ್ನೂ ಏನೇನು ನೋಡ್ತಾರೆ ಅಂದರೆ ವೊಕ್ಯಾಬ್ಯುಲರಿ, ಕಾಂಜಿ, ಗ್ರಾಮರ್. ವೊಕ್ಯಾಬ್ಯುಲರಿಯಲ್ಲಿ ಸಾಮಾನ್ಯವಾಗಿ 800 ಪದಗಳು ಗೊತ್ತಿರಬೇಕು ಈ ರೀತಿ. ಆಮೇಲೆ ಕಾಂಜಿ ಡೀಟೇಲಾಗಿ ನೆಕ್ಸ್ಟ್ ಟೈಮ್ ಹೇಳ್ತೀನಿ ಇದ್ರ ಬಗ್ಗೆ. ಸದ್ಯಕ್ಕೆ ಇದನ್ನು ಸಿಂಬಲ್ಸ್ ಅಂತ ಅಂದ್ಕೊಳ್ಳಿ. ಸೊ 100 ಸಿಂಬಲ್ಸ್ ಗೊತ್ತಿರಬೇಕು, ಅಂದರೆ 100 ಕಾಂಜಿ ಗೊತ್ತಿರಬೇಕು ಈ ಥರ. ಕೊನೆಗೆ ವ್ಯಾಕರಣ. ಈಗ N4 ಬಗ್ಗೆ ಹೇಳೋದಾದರೆ N4 N5 ಥರನೇ, ಆದರೆ ಸಿಲೆಬಸ್ ಅಂತ ಬಂದರೆ N5ದು 2 ಪಟ್ಟು ಇರುತ್ತೆ. ಎನಿವೇಸ್, ಇಲ್ಲಿ ಕನ್ನಡದಲ್ಲಿ ಜಾಪನೀಸ್ ಅನ್ನೋ ಚಾನಲ್ನಲ್ಲಿ N5 ಮತ್ತು N4 ಹೇಳ್ಕೊಡಲಾಗುತ್ತದೆ. ಇದನ್ನು ಮುಗಿಸ್ತಾ ನೆಕ್ಸ್ಟ್ ಸೆಕ್ಷನ್ಗೆ ಹೋಗ್ತೀನಿ. JLPT test ಬಗ್ಗೆ ಇನ್ನೂ ಹೆಚ್ಚಿಂದು ಹೇಳೋದಿದೆ. ಟೆಸ್ಟ್ ಎಲ್ಲಿ ನಡೆಯುತ್ತೆ, ಟೆಸ್ಟ್ ಫೀ ಎಷ್ಟು, ಸಿಲೆಬಸ್ ಮುಗಿಸೋಕೆ ಎಷ್ಟು ಟೈಮ್ ಬೇಕು, ಮಾರ್ಕ್ಸ್ ಎಷ್ಟು ಪಾಸಾಗೋಕೆ, ವರ್ಷದಲ್ಲಿ ಎಷ್ಟು ಸಲ ನಡೆಯುತ್ತೆ, ಈ ಎಲ್ಲ ಮಾಹಿತಿ ಇಲ್ಲಿ ಕೊಡ್ತೀನಿ. ಟೆಸ್ಟ್ ಎಲ್ಲಿ ನಡೆಯುತ್ತೆ? ಬೆಂಗಳೂರಿನ ಸೆಂಟ್ ಜೋಸೆಫ್ ಬಾಯ್ಸ್ ಹೈಸ್ಕೂಲಲ್ಲಿ ನಡೆಯುತ್ತೆ ಪ್ರತಿ ವರ್ಷ. ಚೆನ್ನೈಯಲ್ಲೂ ನಡೆಯುತ್ತೆ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ನಡೆಯುತ್ತೆ. ಟೆಸ್ಟ್ ಫೀ ಎಷ್ಟು? 1300ರಿಂದ 1500. ಲೆವೆಲ್ಸ್ ಯಾವುದೇ ಇರಲಿ, N5, N4, N3, N2, N1 ಯಾವುದೇ ಇರಲಿ ಇಷ್ಟಿರುತ್ತೆ. ಸಿಲೆಬಸ್ ಮುಗ್ಸೋಕ್ಕೆ ಟೈಮ್ ಎಷ್ಟು? N5 basics level 3 month ಬೇಕು. ಮಾರ್ಕ್ಸ್ ಎಷ್ಟು?
ಟೋಟಲ್ ಮಾರ್ಕ್ಸು 180ಕ್ಕಿರುತ್ತೆ. ಲಿಸನಿಂಗು 60 ಮಾರ್ಕ್ಸು, ವರ್ಡು ಕಾಂಜಿ 120 ಮಾರ್ಕ್ಸು, ಪಾಸಿಂಗ್ ಮಾರ್ಕ್ಸ್ ಬಂದ್ಬಿಟ್ಟು 80 ಮಾರ್ಕ್ಸು. ಅಂದರೆ 44.4% ತೆಗೆದ್ರೆ ನೀವು ಪಾಸ್ ಆಗ್ತೀರ. ವರ್ಷದಲ್ಲಿ ಎಷ್ಟು ಸಲ ನಡೆಯುತ್ತೆ? 2 ಸಲ ನಡೆಯುತ್ತೆ. ಡಿಸೆಂಬರಲ್ಲಿ ನಡೆಯುತ್ತೆ, ಜುಲೈಯಲ್ಲಿ ನಡೆಯುತ್ತೆ. ಇಲ್ಲಿಗೆ ನಿಮ್ಮ JLPT test ಬಗ್ಗೆ ಕಿರುಪರಿಚಯ ಆಯಿತು. ಈಗ ನಾನು ರೆಫರ್ ಮಾಡಿ ಹೇಳ್ಕೊಡೋ ಜಾಪನೀಸ್ ಬುಕ್ ಬಗ್ಗೆ ಕಿರುಪರಿಚಯ ಮಾಡಿಕೊಡ್ತೀನಿ. ನಿಮ್ಮ ಬಲಗಡೆ ಇರೋದೇ ಜಾಪನೀಸ್ ಬುಕ್ 皆の日本語 ಅಂತ. ನಿಮ್ಮ ಎಡಗಡೆ ಇರೋದು ಈ ಬುಕ್ಕಲ್ಲಿ ಯೂಸ್ ಮಾಡಿರೋ ಫಾರ್ಮ್ಯಾಟ್. ನೀವು ಈ ಬುಕ್ ಓದಬೇಕಾದ್ರೆ ಫಾರ್ಮ್ಯಾಟ್ ಬಗ್ಗೆ ತಿಳ್ಕೊಂಡು ಓದಿದರೆ ಓದಿದ್ದು ನೆನಪುಳಿಯುತ್ತೆ. ಸೊ ಈ ಬುಕ್ಕಲ್ಲಿ 25 ಚಾಪ್ಟರ್ ಇದೆ. ಪ್ರತಿ ಚಾಪ್ಟ್ರಲ್ಲೂ 5 ಸೆಕ್ಷನ್ ಇದೆ. ಈ 5 ಸೆಕ್ಷನಲ್ಲಿ ಸಬ್ ಸೆಕ್ಷನ್ ಇರುತ್ತೆ ಈ ರೀತಿ. ಬನ್ನಿ ಬುಕ್ಕಿಗೆ ಹೋಗಿ ಈ ಸಬ್ ಸೆಕ್ಷನ್ಗಳನ್ನು ನೋಡೋಣ. 1 ಮಾದರಿ ವಾಕ್ಯಗಳು, 2 ಅದರ ಉದಾಹರಣೆಗಳು, 3 ಸಂಭಾಷಣೆ, 4 ಭಾಷಾಭ್ಯಾಸ ಎ, ಬಿ, ಸಿ. ಕೊನೆಗೆ ಪ್ರಶ್ನೆಗಳು 1, 2, 3 ಇತ್ಯಾದಿ. ಈಗ ನಾನು ಜಾಪನೀಸ್ ಹೇಳ್ಕೊಡೋ ರೀತಿ ಯಾವ ಥರ ಅಂತಂದರೆ, ಪ್ರತಿ ಚಾಪ್ಟರಿಂದ 10 ವಾಕ್ಯಗಳನ್ನು ಹೆಕ್ಕಿ, ಇಲ್ಲಿ ನೀವು ನೋಡ್ತಿರೋ ಹಾಗೆ 10 ವಾಕ್ಯಗಳನ್ನು ಹೆಕ್ಕಿ ವ್ಯಾಕರಣ ಹೇಳ್ಕೊಡ್ತಾ ಹೋಗ್ತೀನಿ. ಅಫ್ಕೋರ್ಸ್ ಕನ್ನಡ ವ್ಯಾಕರಣಕ್ಕೆ ಹೋಲಿಕೆ ಮಾಡ್ತಾ ನಿಮಗೆ ಅಚ್ಚರಿಯಾಗುತ್ತೆ ಎಷ್ಟು ಹೋಲಿಕೆ ಇದೆ ಅಂತ. ಅವಳಿ ಜವಳಿನೇ. ಈಗ ನಿಮ್ಮ ಗಮನ ಬಲಕ್ಕಿರಲಿ. ಇವತ್ತಿಂದ ನೆಕ್ಸ್ಟ್ 6 ತಿಂಗಳು ನೀವು ಎಷ್ಟು ಜಪಾನೀಸ್ ಕಲಿತೀರಾ ಅಂತಂದರೆ, ಒಟ್ಟು 500 ವಾಕ್ಯ, 800ರಿಂದ 1000 ಪದಗಳು, 80 ಕಾಂಜಿಗಳು 6 ತಿಂಗಳಲ್ಲಿ. ಓಕೆ, ಈ ವಿಡಿಯೋದು ಸಾರಾಂಶ ಹೇಳೋದಾದರೆ, ನಿಮ್ಮ ಜಾಪನೀಸ್ ಸ್ಕಿಲ್ನ ಟೆಸ್ಟ್ ಮಾಡೋ JLPT test ಅನ್ನೋದು ನಡೆಯುತ್ತೆ. ಪ್ರತಿ ವರ್ಷ 2 ಸಲ ನಡೆಯುತ್ತೆ, ಜುಲೈಯಲ್ಲಿ ಆಮೇಲೆ ಡಿಸೆಂಬರಲ್ಲಿ. ಅದರ ಪ್ರಯುಕ್ತ 皆の日本語 ಅನ್ನೋ ಬುಕ್ನ ರೆಫರ್ ಮಾಡಿ ನಾನು ಜಾಪನೀಸ್ ಹೇಳ್ಕೊಡ್ತೀನಿ. 6 ತಿಂಗಳಲ್ಲಿ ಅಂದಾಜು 500 ವಾಕ್ಯಗಳು, 800 ಪದಗಳು, 80 ಕಾಂಜಿಗಳು ಅನ್ನ ಹೇಳ್ಕೊಡ್ತೀನಿ. ನೀವು ಇವುಗಳನ್ನು ಕರಗತ ಮಾಡಿಕೊಂಡು ಮುಂಬರುವ ಜುಲೈ ಟೆಸ್ಟಿಗೆ ರೆಡಿಯಾಗಿ ಬರಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಜಾಪನೀಸ್ ಭಾಷೆ ಬಗ್ಗೆ ಕಿರು ಪರಿಚಯ ಕೊಡ್ತೀನಿ, ಅಕ್ಷರ, ಪದ, ವಾಕ್ಯ ಅಂತೆಲ್ಲ. ಅಲ್ಲಿ ತನಕ ಬಾಯ್. ಜಾ ಮತ.